G K ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಅಂದ್ರೆ ನಾವು ಪೂಜ್ಯರಿಗೆ ವೀರೇಂದ್ರ ಹೆಗ್ಗಡೆ ಅವರು ಅಂತ ನಾವು ಕರೀಲಿಕ್ಕೆ ನಮಗೆ ಅದು ಸೂಕ್ತ ಅಲ್ಲ ಅಂತ ಹೇಳಿ ನಮ್ಮ ಒಂದು ಯೋಜನೆ ವ್ಯಾಪ್ತಿಯಲ್ಲಿ ನಾವು ಅವರಿಗೆ ಕಾವಂದರು ಅಂತ ಕರಿತೀವಿ.
ಎಸ್
ಆ ಕಾವಂದರು ಮತ್ತೆ ಮಾತಾಶ್ರೀ ಹೇಮಾವತಮ್ಮನಿಗೆ ಸಹ ನಾವು ಅಮ್ಮನವರು ಅಂತ ಕರಿತೀವಿ.
ಎಸ್
ಸೊ ಅವರ ಒಂದು ದೂರದೃಷ್ಟಿ ಹೇಗಿದೆ ಅಂತಂದ್ರೆ, ವಿಶೇಷವಾಗಿ ಕೃಷಿಗೆ ಹೆಚ್ಚಿನ ಪ್ರಾಶಸ್ತ್ಯ ಮತ್ತೆ ಈ ಒಂದು ಕುಡಿತಕ್ಕೆ ಒಳಗಾದಂತವರಿಗೆ ಅವರನ್ನ ಮೂಲ ಸಂಪನ್ಮೂಲ ವ್ಯಕ್ತಿಗಳನ್ನಾಗಿ ಅವ್ರನ್ನ ಹೊರಹೊಮ್ಮಿಸಬೇಕನ್ನೋದು ನಮ್ಮ ಒಂದು ಪೂಜ್ಯ ಕಾವಂದರ ಒಂದು ಆಶಯ. ಇದೇ ತಿಂಗಳ ಜುಲೈ ಹದಿನಾರರಿಂದ ಇಪ್ಪತ್ತ್ ಮೂರವರೆಗೆ ನಡೀತಕ್ಕಂಥ ಹಗರಿಬೊಮ್ಮನಹಳ್ಳಿಯಲ್ಲಿ ನಡೀತಕ್ಕಂಥ ಮದ್ಯವರ್ಜನ ಶಿಬಿರಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ
ಹ್ಮ್
ಈ ತಾಲೂಕಿಗೆ ಸಂಬಂಧಪಟ್ಟ ಪಟ್ಟಂತ ವ್ಯಸನ ಮುಕ್ತ ವ್ಯಸನಕ್ಕೆ ಸಂಬಂಧ ಒಳಪಟ್ಟಂತ ಕುಟುಂಬಗಳು ಯಾರಿದ್ದಾರೋ ಯಾವ ಯಾವುದೇ ಅಂದ್ರೆ ಈ ಜನ ಏನ್ ಮಾಡ್ತಾರೆ ಕೇಳಿದ್ರೆ ಸರ್, ಈಗ ಶಿಬಿರ ಅಂದ ತಕ್ಷಣ ಅವರು ಸೇರಿದ ತಕ್ಷಣ ಒಂದು ವಾರದಲ್ಲಿ ಬಿಡ್ತಾರೆ ಹೇಳುವಂತ ಒಂದು ತಪ್ಪು ಕಲ್ಪನೆ ಜನರ ಭಾವನೆ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಕೇಳಿದ್ರೆ ತುಂಬಾ ಜನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಔಷಧಿಗಳನ್ನು ಕೊಟ್ಟು ದುಡ್ಡನ್ನು ಹಾಳು ಮಾಡ್ಕೊಳ್ಳೋ ಕುಟುಂಬಗಳು ತುಂಬಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಇವ್ರು ಏನ್ ಮಾಡ್ತಾರೆ ಕೇಳಿದ್ರೆ, ನಾವು ನಮ್ಮ ಮನೆಯವರು ಅಥವಾ ನಮ್ಮ ಮಗ ಅಥವಾ ನಮ್ಮ ತಮ್ಮ ಈಗ ಇದಕ್ಕೆ ಶಿಬಿರಕ್ಕೆ ಸೇರಿಸಿದ್ರೆ ಬಿಡ್ತಾರೆ ಹೇಳುವಂತ ತಪ್ಪು ಕಲ್ಪನೆ ಇದೆ. ಹಾಗಾಗಿ ಇಲ್ಲಿ ಯಾವ ರೀತಿಯ ಔಷಧಿಗಳನ್ನ ಕೊಡುವಂತ ಕಾರ್ಯಕ್ರಮ ಅಲ್ಲ ಸರ್. ಮನುಷ್ಯನನ್ನ ಮನಪೂರ್ವಕವಾಗಿ ಅವನನ್ನ ಬದಲಾವಣೆ ಮಾಡಿ ಕಾರ್ಯಕ್ರಮದಿಂದ ಒಳ್ಳೆಯ ವ್ಯಕ್ತಿಯನ್ನಾಗಿ ನಾವು ಹೊರಗಡೆ ಕಳಿಸುವಂತ ಕಾರ್ಯಕ್ರಮ ಸರ್.
ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ?
ಸರ್ ನಮಸ್ತೆ, ಕೇಶವ್ ಅಂತೇಳಿ ಸರ್, ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮೇಲ್ವಿಚಾರಕ ಸರ್,
ಎಲ್ಲಿ, ಯಾವ ಸಂಸ್ಥೆಯಲ್ಲಿ
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೇಲ್ವಿಚಾರಕ.
ಮೇಲ್ವಿಚಾರಕರ?
ಹೌದು ಸರ್.
ಸರ್, ಈಗ ಧರ್ಮಸ್ಥಳ ಯೋಜನೆಯಿಂದ ಏನೋ ಒಂದು ಇನ್ವಿಟೇಷನ್ ಇಟ್ಕೊಂಡಿದ್ದೀರಿ ನೀವು, ನೋಡಿ ಏನದು ಮದ್ಯವರ್ಜನ ಅಂತ ಹೇಳ್ತಾರೆ?
ಹಾಂ ಸರ್. ಹಾಂ ಸರ್. ಇದು ನಮ್ಮ ಧರ್ಮಸ್ಥಳ ಗ್ರಾಮ ಯೋಜನೆಯ ಪರಮ ಪೂಜ್ಯ ಕಾವಂದರ ಹಾಗೂ ಮಾತೋಶ್ರೀ ಅಮ್ಮನವರ ಕೃಪಾಶ ಆಶೀರ್ವಾದದಂತೆ ಹಾಗೂ ನಮ್ಮ ಈ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಂತೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ತಾಲೂಕಿನಲ್ಲಿ ಹರ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತ್ ಮೂರನೇ ಮಧ್ಯವರ್ಜನ ಶಿಬಿರವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ ಸರ್. ಈಗಾಗಲೇ ಈ ಒಂದು ಕಾರ್ಯಕ್ರಮಕ್ಕೆ ಈ ತಾಲೂಕಿಗೆ ಸಂಬಂಧಪಟ್ಟಂತೆ ಎಲ್ಲ ಗಣ್ಯ ವ್ಯಕ್ತಿಗಳ ಸಹಕಾರ ಮತ್ತು ಕೆಲವೊಂದು ಸಂಘ ಸಂಸ್ಥೆಗಳ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಮಾಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನಂತಂದ್ರೆ, ಕುಡಿತಕ್ಕ ತೀರಾ ಕುಡಿತಕ್ಕ ಚಟಕ್ಕೆ ಒಳಗಾದಂತಹ ವ್ಯಸನೆಗಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸೇರಿಸಿಕೊಂಡು ಕಾರ್ಯಕ್ರಮದಲ್ಲಿ ಗಣ್ಯ ವ್ಯಕ್ತಿಗಳ ಮಾಹಿತಿ ಮಾರ್ಗದರ್ಶನ, ಸ್ವಾಮೀಜಿಗಳ ಮಾಹಿತಿ ಮಾರ್ಗದರ್ಶನ, ಅಧಿ ಹಿರಿಯ ಅಧಿಕಾರಿಗಳ ಅಥವಾ ಇಲಾಖೆಯ ಅಧಿಕಾರಿಗಳ ಮಾಹಿತಿ ಮಾರ್ಗದರ್ಶನದಾಗಿ ಒಂದು ಕುಡಿತ ಕುಡಿತ ಚಟದಿಂದ ಯಾವೆಲ್ಲ ರೀತಿಯ ವ್ಯಕ್ತಿಗೆ ಸಮಸ್ಯೆಗಳ ಅಗತ್ಯ ಅನ್ನೋದ್ರ ಬಗ್ಗೆ ಮಾಹಿತಿ ಮಾರ್ಗದರ್ಶನ ಕೊಟ್ಟು ಕುಡಿತದ ಚಟ ಚಟವನ್ನ ಬಿಡಿಸುವಂತ ಕೆಲಸ ಮಾಡ್ತೀವಿ.
ಹಾಂ ಸರಿ ಸರಿ, ಹಾಂ ಹೇಳಿ ಹೇಳಿ.
ಐದು ಗಂಟೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ
ಬೆಳಗ್ಗೆ ಐದು ಗಂಟೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಅಂದ್ರೆ ಯೋಗಾಸನ, ನೆಕ್ಸ್ಟ್ ಭಜನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಗಣ್ಯರ ಮಾಹಿತಿ ಮಾರ್ಗದರ್ಶನ, ನೆಕ್ಸ್ಟ್ ಡಾನ್ಸ್ ಕಾರ್ಯಕ್ರಮ, ಇತರೆ ಒಂದು ಮನುಷ್ಯನಿಗೆ.
ಹಾಂ ಹಾಂ ಮತ್ತು ತಪಾಸಣೆ ಕೂಡ ಮಾಡ್ತೀರಲ್ಲಿ?
ಹೌದು, ಸ್ಟಾರ್ಟಿಂಗ್ ಅಂದ್ರೆ ಹದಿನಾರು ತಾರೀಕು ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ ಸರ್. ಕಾರ್ಯಕ್ರಮ ಸ್ಟಾರ್ಟ್ ಆಗುವಂತ ಪೂರ್ವದಲ್ಲಿ ಹ್ಮ್
ಅಂದರೆ ನಾನೇನು ಹೇಳ್ತೀನಿ, ಕುಡಿತ ಕುಡಿತಕ್ಕೆ ವ್ಯಸನಕ್ಕೆ ಒಳಗಾಗಿರ್ತಕ್ಕಂಥ ಜನರಿಗೆ ಅದನ್ನು ಕುಡಿತ ಬಿಡಿಸ್ತೀರಿ ನೀವು.
ಹ್ಮ್
ಬಿಡಿಸು ಅದಕ್ಕೆ ಅದಕ್ಕೇನಾದ್ರೂ ಆರೋಗ್ಯ ಸಮಸ್ಯೆಗಳಿದ್ದರೆ ಅದನ್ನು ಕೂಡ ಚೆಕಪ್ ಮಾಡ್ತೀರಿ.
ಹೌದು ಸರ್, ಚೆಕಪ್ ಮಾಡ್ತೀವಿ ಸರ್, ಚೆಕಪ್ ಮಾಡ್ತೀವಿ.
ಅಂದರೆ ಡಾಕ್ಟರ್ಸ್ ಅವ್ರನ್ನ ಬರ್ತಾರೆ.
ಡಾಕ್ಟರ್ ಸರ್ ನಮಗೆ ಸಂಸ್ಥೆಗೆ ಸಂಪ ಸಂಬಂಧಪಟ್ಟಂತ ಆರೋಗ್ಯ ಸಹಾಯಕ ಅಂತ ಬರ್ತಾರೆ ಸರ್.
ಹಾಂ ಹಾಂ ಹಾಂ
ಅವ್ರನ್ನ ಎಂಟ್ರಿ ತಗೊಳ್ಳುವಂಥ ಸಂದರ್ಭದಲ್ಲಿ ಅವ್ರ ಆರೋಗ್ಯ ತಪಾಸಣೆ ಪರಿಪೂರ್ಣವಾಗಿ ಚೆಕ್ ಮಾಡಿಸ್ಕೊಂಡು ಆ ಒಂದು ಸರಿದಾನಂತ ಅಂತ ಮನುಷ್ಯನ ನಾವು ಆರೋಗ್ಯ ಕ್ಯಾಂಪಿಗೆ ಸೇರ್ಪಡೆ ಮಾಡಿಸ್ತೀವಿ ಸರ್.
ಸರಿದಾರಿಗೆ ತರ್ತೀರ ಎಲ್ಲರಿಗೆ ಅಲ್ವಾ?
ಹೌದು ಸರ್. ಅಂದ್ರೆ ಸರ್ ನೂರಕ್ಕೆ ನೂರು ಸರಿದಾರಿಗೆ ತರಲಿಕ್ಕೆ ಆಗಾಗಿಲ್ಲ ಅಂತ ಸರ್
ಅಲ್ಲಲ್ಲ, ನಿಮಗೆ ಇದರಿಂದ ಒಂದು ಹೆಪ ಎಫರ್ಟ್ ಮಾಡ್ತೀರ.
ಶಿಬಿರಾರ್ಥಿಗಳನ್ನ ಸೇರ್ತಾರ, ಅವ್ರ ಕುಟುಂಬಸ್ಥರ ಒಪ್ಪಿಗೆ ಬೇಕಾಗತ್ತೆ ಅದಕ್ಕೆ, ಅಥವಾ ಸಂಬಂಧಪಟ್ಟವ್ರು ಅವ್ರಿಗೆ ರಿಲೇ ಒಂದು ಕುಟುಂಬಸ್ಥರ ಒಪ್ಪಿಗೆ ಅಥವಾ ಸಂಬಂಧ ರಿಲೇಷನ್ಸ್ ಯಾರು ಇರ್ತಾರೆ ಅವ್ರಿಗೆ ಅವ್ರ ಒಪ್ಪಿಗೆ ತಕೊಂಡು ನಾವು ಶಿಬಿರಕ್ಕೆ ಎಂಟ್ರಿ ಅಂತ ತಗೊಳ್ತೀವಿ ಸರ್.
ಎಸ್. ಈಗ ಶಿಬಿರ ಅಂದ ತಕ್ಷಣ ಹೋದ್ಸಲ ಹಿಂದೆ ಮಾಡಿದ್ರಲ್ಲ, ಎಷ್ಟು ಜನ ಸೇರ್ತಾ ಇದ್ರಿ ಅಲ್ಲೇ?
ಹೌದು ಸರ್. ಒಂದು ಶಿಬಿರಕ್ಕೆ ಮಿನಿಮಮ್ ಕನಿಷ್ಠ ಅಂದ್ರೆ ಐವತ್ತರಿಂದ ಎಂಬತ್ತು ಜನ ತಗೊಳ್ಳಿಕ್ಕೆ ಅವಕಾಶ ಇದೆ ಸರ್. ಒಂದು ಸ್ವಲ್ಪ ಐದತ್ತು ವೇರಿಯೇಷನ್ ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹಾಂ ಹಾಂ ಹೆಚ್ಚು ಕಡಿಮೆ ಆಗ್ತದೆ. ಅವರೆಲ್ಲ ಸ್ವಲ್ಪ ಈಗ ಕುಡಿತ ಚಟ ಎಲ್ಲ ಬಿಟ್ಟಿದಾರ?
ಬಿಟ್ಟಿದ್ದಾರೆ ಸರ್, ತುಂಬ ಜನ ಇದ್ದಾರೆ ಸರ್.
ಹಾಂ ಹಾಂ
ಒಳ್ಳೆ ಜೀವನ ಮಾಡ್ತಾ ಇದ್ದಾರೆ.
ಒಳ್ಳೆ ಜೀವನ ಮಾಡ್ತಾ ಇದ್ದಾರಾ?
ಸಾಯು ಸಾಯುವಂಥ ಸ್ಟೇಜಿಗೆ ಹೋದಂಥ ಪಾರ್ಟಿಗಳು ಇವತ್ತು ಗೌ ಇವತ್ತು ಸಮಾಜದಲ್ಲಿ ಒಬ್ಬ ಗೌರವಯುತವಾಗಿ ಬ ಜೀವನ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ಸರ್ ನಮಸ್ತೆ. ಸರ್ ನಿಮ್ಮ ಹೆಸರು ಹೇಳಿ.
ನಮಸ್ಕಾರ ಸರ್, ನನ್ನ ಹೆಸರು ನಟರಾಜ್ ಬಾದಾಮಿ ಅಂತ ಹೇಳಿ.
ಹಾಂ, ಈಗ ನೀವು ಇದಕ್ಕೆ ಈ ಧರ್ಮಸ್ಥಳ ಕ್ಷೇತ್ರಕ್ಕೆ ಹೇಗೆ ಟಚ್ ಆದ್ರಿ ಅಂತ?
ಶ್ರೀ ಕ್ಷೇತ್ರ ಸರ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ಸುಮಾರು ವರ್ಷಗಳಿಂದ ತನ್ನ ಅತ್ಯುತ್ತಮವಾದ ಕಾರ್ಯನಿರ್ವಹಿಸ್ತಾ ಇದೆ.
ಹಾಂ ಎಸ್.
ಸೊ ನಮ್ಮ ತಂದೆಯವರು ಅಂದರೆ ನಮ್ಮ ತಂದೆಯವರು ಚನ್ನಬಸಪ್ಪನವರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ದರ್ಶನಕ್ಕಂತ ಹೋದಾಗ ಅಲ್ಲಿ ಒಂದು ಪತ್ರಿಕೆಯನ್ನು ಕೊಟ್ಟರು, ರೂಮ್ ಚೆಕ್ಔಟ್ ಮಾಡಬೇಕಾದ್ರೆ ಮಂಜುವಾಣಿ ಅಂತೇಳಿ.
ಹಾಂ ಹ್ಞೂ ಹ್ಞೂ
ಅವಾಗ ನಾನು ಏಳನೇ ಕ್ಲಾಸ್ ಓದ್ತಾ ಇದ್ದೆ.
ಎಸ್
ನನಗೆ ಈ ಪುಸ್ತಕನ ಒಂದು ಇಪ್ಪತ್ತು ತರಿಸ್ಕೊಂಡು ಇಲ್ಲಿ ಊರಲ್ಲಿ ನನಗೆ ಬೇಕಾದಂಥ ಗಣ್ಯ ವ್ಯಕ್ತಿಗಳಿಗೆ ಪತ್ರಿಕೆ ಹಂಚಬೇಕಂತ ನನಗೆ ಒಂದು ಆಸೆ ಆಯಿತು.
ಎಸ್.
ಅದನ್ನು ನನಗೆ ಪೂಜ್ಯರು ಅಂತ ಗೊತ್ತಿರಲಿಲ್ಲ. ಅವರು ಅವರು ಹೋಗ್ತಾ ಇದ್ರು, ಪೂಜ್ಯರನ್ನೇ ಡೈರೆಕ್ಟ್ ಮಾತಾಡ್ಸಿದ್ರು.
ಹಾಂ
ಅವಾಗ ಬಾಲಕಲ್ಲ, ಯಾರಂತ ಗೊತ್ತಿಲ್ಲ.
ಹಾಂ ಹಾಂ
ಅವರು ನಿನಗೆ ಇದನ್ನ ಕೊಡಕ್ ಬರೋದಿಲ್ಲ, ನಿಮ್ಮ ಪೇರೆಂಟ್ಸ್ ಯಾರು ಬಂದ್ರೆ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ರು.
ಹಾಂ ಹಾಂ
ನಾವು ನಮ್ಮ ಪೇರೆಂಟ್ಸ್ನ ಕರ್ಕೊಂಡು ಹೋದ್ವು.
ಹ್ಞೂ
ಹೋದಾಗ ಅಲ್ಲಿ ಅಜ್ಜರು ಬಹಳ ಪ್ರೀತಿಯಿಂದ ನಮ್ಮನ್ನು ಮಾತಾಡಿಸಿ ಎಲ್ಲ ಫ್ಯಾಮಿಲಿಯಲ್ಲಿ ಕುಂದಿರಿಸಿ, ನೀವು ಇಪ್ಪತ್ತೈದು ಏಜೆನ್ಸಿ ತಗೋಬೇಕು, ಒಂದು ಮಿನಿಮಮ್ ಇಪ್ಪತ್ತೈದು ತಗೋಬೇಕು, ಮ್ಯಾಕ್ಸಿಮಮ್ ನೀವು ನಿಮ್ಮ ಅನುಕೂಲ ಎಷ್ಟಾದ್ರೂ ತರ್ಸ್ಕೋಬಹುದು ಅಂತ ಹೇಳಿದ್ರು. ಆ ಒಂದು ಪತ್ರಿಕೆ ಏಜೆಂಟರಾಗಿ ಇವತ್ತಿಗೂ ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ.
ಇವತ್ತಿಗೂ?
ಹೌದು, ಹತ್ತೊಂಬತ್ತು ಎಂಬತ್ನಾಲ್ಕರಿಂದ ಇವತ್ತಿಗೂ ಸಹ.
ಹಾಂ ಹಾಂ
ಅಲ್ಲಿ ಒಂದು ಪುಸ್ತಕ ಇದೆ ಕೊಡಿ ಮೇಲ್ಗಡೆ.
ತಗೊಳ್ಳಿ ಅಲ್ಲಿ ನೋಡಿ. ಹಾಂ
ಸೊ ಇವತ್ತಿಗೂ ತರಿಸ್ತಾ ಇದ್ದೀವಿ, ಮನೆ ಮನೆಗೂ ಹಂಚ್ತಾ ಇದ್ದೀವಿ ಆತ್ಮೀಯರಿಗೆ.
ಹಾಂ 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 ಇದು ಮಂಜುವಾಣಿ, ಇದು ಮಂಜುವಾಣಿ ಅಲ್ವಾ?
ಇನ್ ಕೆಲವರಿಗೆ ನಾನು ಹೌದು ಸರ್, ಹಾಂ ಸರ್, ಹಾಂ ಸರ್.
ಇದರಲ್ಲಿ ಒಳ್ಳೊಳ್ಳೆ ವಿಷಯಗಳಿದೆ. ಅವ್ರು ಏನು ಕೆಲಸ ಮಾಡ್ತಾರೆ.
ಒಂದ್ ಒಂದು ಒಂದು ಸಿಂಗಲ್ ಪೇಜ್ ಇದ್ರಲ್ಲಿ ಅಡ್ವರ್ಟೈಸ್ಮೆಂಟ್ ಇರೋದಿಲ್ಲ.
ಹಾಂ
ಆ, ಮತ್ತೆ ವಿಶೇಷವಾಗಿ ಏನಂತಂದ್ರೆ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಮತ್ತೆ ಆ, ಉದ್ಯಮಸ್ಥರಿಗೆ ಇದರಲ್ಲಿ ಸಾಕಷ್ಟು ಮಾಹಿತಿ ಮತ್ತು ಮಾರ್ಗದರ್ಶನ ಸಿಗುತ್ತೆ.
ಹಾಂ ಎಸ್ ಹಾಂ
ವಿಶೇಷವಾಗಿ ಕಾವಂದರು ಅಂದ್ರೆ ನಾವು ಪೂಜ್ಯರಿಗೆ ವೀರೇಂದ್ರ ಹೆಗ್ಗಡೆ ಅವರು ಅಂತ ನಾವು ಕರೀಲಿಕ್ಕೆ ನಮಗೆ ಅದು ಸೂಕ್ತ ಅಲ್ಲ ಅಂತ ಹೇಳಿ ನಮ್ಮ ಒಂದು ಯೋಜನೆ ವ್ಯಾಪ್ತಿಯಲ್ಲಿ ನಾವು ಅವರಿಗೆ ಕಾವಂದರು ಅಂತ ಕರಿತೀವಿ.
ಹಾಂ ಎಸ್
ಆ ಕಾವಂದರು ಮತ್ತೆ ಮಾತಾಶ್ರೀ ಹೇಮಾವತಮ್ಮನಿಗೆ ಸಹ ನಾವು ಅಮ್ಮನವರು ಅಂತ ಕರಿತೀವಿ.
ಎಸ್
ಸೊ ಅವರ ಒಂದು ದೂರದೃಷ್ಟಿ ಹೇಗಿದೆ ಅಂತಂದ್ರೆ ವಿಶೇಷವಾಗಿ ಕೃಷಿಗೆ ಹೆಚ್ಚಿನ ಪ್ರಾಶಸ್ತ್ಯ ಮತ್ತೆ ಆ ಈ ಒಂದು ಕುಡಿತಕ್ಕೆ ಒಳಗಾದಂತವರಿಗೆ ಅವರನ್ನ ಮೂಲ ಸಂಪನ್ಮೂಲ ವ್ಯಕ್ತಿಗಳನ್ನಾಗಿ ಅವ್ರನ್ನ ಹೊರಹೊಮ್ಮಿಸಬೇಕನ್ನೋದು ನಮ್ಮ ಒಂದು ಪೂಜ್ಯ ಕಾವಂದರ ಒಂದು ಆಶಯ.
ಹಾಂ
ಈ ಸಮಿತಿಗೆ ನಾನು ಅಧ್ಯಕ್ಷ ಆಗಿಲ್ಲ ಸರ್, ನಾನು ನಿಕಟ ಪೂರ್ವ ಅಧ್ಯಕ್ಷ, ಜಿಲ್ಲಾಧ್ಯಕ್ಷ ಆಗಿದ್ದೀನಿ.
ಯಾ ಯಾ ಹ್ಞೂ
ಈ ಸಮಿತಿಗೆ ದಸ್ಮಾಪುರದ ಡಿ ಓಬಳೇಶಣ್ಣವರು ಈಗ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿದ್ದಾನೆ.
ಎಸ್ ಎಸ್ ಹಾಂ ಹಾಂ ಹಾಂ
ಅವರು ನಮ್ಮ ಸಹೋದರರು ಸಹ ಹೌದು. ಸೊ ಹಾಗಾಗಿ ಈ ಒಂದು ಮದ್ಯವರ್ಜನ ಶಿಬಿರ ಹಗರಿಬೊಮ್ಮನಹಳ್ಳಿಯಲ್ಲಿ ಈಗ ನಾಲ್ಕನೇದು ಮಾಡ್ತಾ ಇರೋದು.
ಎಸ್
ಮೊದಲು ಎರಡು ನಾವು ಗುರುಭವನದಲ್ಲಿ ಮಾಡಿದ್ವಿ, ನಂತರ ಒಂದು ನಂದಿಪುರದಲ್ಲಿ ಮಾಡಿದ್ವಿ.
ಹಾಂ ಹಾಂ
ತದನಂತರ ನಿಮಗೆ ಗೊತ್ತಿರೋ ಹಾಗೆ ಮೂರು ವರ್ಷ ಸ್ವಲ್ಪ ಕರೋನಾ ಅದು ಇದು ಸ್ವಲ್ಪ ಡಿಸ್ಟರ್ಬ್ ಬಂದ್ರಿಂದ ನಾವು ಅದನ್ನ ಇಲ್ಲಿ ನಮ್ಮ ತಾಲೂಕಲ್ಲಿ ಮಾಡಿರ್ಲಿಲ್ಲ.
ಹೌದು. ಅಂದರೆ ನೀವು ಈ ಈ ಶಿಬಿರದ ಕೆಲಸಗಳಲ್ಲಿ ಬಹಳ ಹಿಂದಿನಿಂದಲೂ ತೊಡಗಿಸಿಬಿಟ್ಟಿದ್ದೀರ ಅಲ್ವಾ?
ಹಾಂ ಸರ್, ಹೌದು ಸರ್. ಅಂದ್ರೆ ಎರಡ್ ಸಾವಿರದ ಹದಿಮೂರಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆ, ಅಖಂಡ ಬಳ್ಳಾರಿ ಜಿಲ್ಲೆ ಇದ್ದಾಗೆ ನಮ್ಮ ಇಲ್ಲಿ ಒಂದು ಆಫೀಸ್ ಅಂದ್ರೆ ಶ್ರೀ ಕ್ಷೇತ್ರ ಗ್ರಾಮೀಣಾಭಿವೃದ್ಧಿ ಯೋಜನೆ ಆಫೀಸ್ ಪ್ರಾರಂಭ ಆಯ್ತು.
ಹಾಂ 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 ಹಾಂ
ಆಗ ನಮ್ಮ ಆರ್ ಡಿ ಅವರು ಇರ್ತಕ್ಕಂಥ ದೂತಪ್ಪ ಗೌಡ್ರು ಮತ್ತೆ ಡೈರೆಕ್ಟರ್ ಇರ್ತಕ್ಕಂಥ ವಿನಯ್ ಕುಮಾರ್ ಸರ್ ಅವರು ಮತ್ತೆ ಇಲ್ಲಿ ತಾಲೂಕು ಯೋಜನಾಧಿಕಾರಿ ಆದಂತ ಚಂದ್ರಶೇಖರ್ ಸರ್ ಅವರು ನಮ್ಮನ್ನ ಈ ಮಂಜುವಾಣಿ ಪುಸ್ತಕ ಏಜೆಂಟ್ ಅಂತ ಗೊತ್ತಾದಾಗ ನೀವು ಕ್ಷೇತ್ರಕ್ಕೆ ಹತ್ತಿರ ಇರೋದ್ರಿಂದ ನೀವು ಈ ಒಂದು ಜನಜಾಗೃತಿ ವೇದಿಕೆ ಅಂತ ಇದರಲ್ಲಿ ಒಂದು ಅಂಗ ಇದೆ ಸರ್.
ಹಾಂ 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 ಹ್ಞೂ ಹಾಂ ಹಾಂ
ಆ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಒಂದು ಅಂಗಭಾಗಿ ಇದು ಒಂದು ಜ್ಞಾನ ವಿಕಾಸ ಮತ್ತೆ ಹಲವಾರು ಮಹಿಳಾ ಸಂಘಗಳ ಜೊತೆಗೆ ಇದು ಜನಜಾಗೃತಿ ವೇದಿಕೆ ಅಂತ ಸಹ ಇದೆ.
ಹ್ಞೂ ಹಾಂ ಹಾಂ
ಅದಕ್ಕೆ ಪೂರ್ವದಲ್ಲಿ ನಾನು ಬಳ್ಳಾರಿ ಜನಜಾಗೃತಿ ವೇದಿಕೆ ಅಧ್ಯಕ್ಷ ಆಗಿದ್ದೆ.
ಎಸ್.
ತದನಂತರ ನಿಮ್ಗೆ ಗೊತ್ತಿರೋ ಹಾಗೆ ವಿಜಯನಗರ ಆದ್ಮೇಲೆ ವಿಜಯನಗರಕ್ಕೆ ಮತ್ತೆ ನನ್ನ ಅಲ್ಲಿಗೆ ಶಿಫ್ಟ್ ಮಾಡಿದ್ರು.
ಭಾಳ ಜನಕ್ಕೆ ಗೊತ್ತಿಲ್ಲ ಇದು ಆ್ಯಕ್ಚುಲಿ.
ಹಾ ಸರ್,
ನೀವು ಇಲ್ಲಿ ಧರ್ಮಸ್ಥಳ ಸಂಘದ ಜೊತೆಯಲ್ಲಿದ್ದರೆ ಈ ಥರ ಎಲ್ಲ ಮಾಡ್ತಿರ್ತಾ ಈಗ ಶಿಬಿರಗಳು ಮಾಡಿದ್ರಲ್ಲ, ಹೆಂಗೆ ಹೆಂಗೆ ಏನು ಅನುಭವ ಆಯ್ತು ನಿಮ್ಗೆ?
ಹಾ ಸರ್, ಹಾ ಸರ್, ಹಾ ಸರ್.
ಅಲ್ಲಿ ಬಂದಿದ್ದವರೆಲ್ಲ ಚೆನ್ನಾಗಾಗಿದ್ದಾರಾ ಹೇಗೆ?
ಸರ್, ನಾನು ಇದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ.
ಹ್ಞೂ
ಯಾಕಂದ್ರೆ ಪೂಜ್ಯ ಕಾವಂದರ ಒಂದು ದೃಷ್ಟಿ ಏನಿದೆ, ಆ ದೂರ ದೃಷ್ಟಿಗೆ ನಾವು ಹಗಲು ಇರುಳು ನಾವು ನಮ್ಮ ಜೀವನ ಕೊನೆ ಉಸಿರಿರೋ ತನಕ ನಾವು ಸೇವೆ ಮಾಡಿದ್ರೆ ಕಡಿಮೆನೇ ಸರ್.
ಹ್ಞೂ ಹ್ಞೂ
ಯಾಕಂತಂದ್ರೆ ಪೂಜ್ಯರ ದೂರದೃಷ್ಟಿ ನಾನು ಆಗ್ಲೇ ಹೇಳಿದಾಗೆ ಅತ್ಯಂತ ನಿರ್ಲಕ್ಷ್ಯಕ್ಕೆ ಒಳಗಾದಂತ ಯಾವ್ದಾದ್ರೂ ಒಂದು ವರ್ಗ ಇದೆ ಅಂತಂದ್ರೆ ಪೂಜ್ಯರ ದೃಷ್ಟಿಯಲ್ಲಿ ಅದು ಕುಡಿತಕ್ಕೆ ಒಳಗಾದಂತ ವರ್ಗ. ಅದಕ್ಕೆ ಯಾವುದೇ ಜಾತಿ ಪ್ರಭೇದ ಇಲ್ಲ, ಯಾವುದೇ ಎಲ್ಲ ಜನಕ್ಕೂ ಒಳಗಾಗ್ತಕ್ಕಂಥ ಒಂದು ದುಷ್ಟ ಒಂದು ಅದು ಏನು ಒಂದು ಚಟ ಇದೆ, ಅದನ್ನ ಬಿಡಿಸಿ ಮುಖ್ಯ ವಾಹಿನಿಗೆ ತರ್ತಕ್ಕಂಥ ಏನ್ ಕೆಲಸ ಇದೆ ಅಲ್ಲ, ಇದು ತಮಾಷೆ ಕೆಲಸ ಅಲ್ಲ, ತುಂಬಾ ಇದು ರಿಸ್ಕ್ ಆದಂತ ಕೆಲಸ.
ಹೌದು.
ಅದನ್ನ ಕ್ಷೇತ್ರಕ್ಕೆ ಭಕ್ತಾದಿಗಳು ಹೋದಾಗ ಆ ತಾಯಂದ್ರು ಪೂಜ್ಯರ ಹತ್ರ ಒಂದು ಕಣ್ಣೀರ್ ಹಾಕ್ಬೇಕಾದ್ರೆ ನನ್ನ ಗಂಡ ತುಂಬಾ ಒಳ್ಳೆಯನು, ಆದ್ರೆ ಸಂಜೆ ಆದ್ರೆ ರಾಕ್ಷಸ ಆಗ್ಬಿಡ್ತಾನೆ ಅಂತ ಹೇಳಿ ಆ ಒಂದು ಹೇಳ್ತಕ್ಕಂಥ ಏನ್ ಮಾತಿದೆ ಅದು ಪೂಜ್ಯರಿಗೆ ಬಹಳ ಒಂದು ಆ ಮನವರಿಕೆ ಆಗಿ ಇದಕ್ಕೊಂದು ಏನಾದ್ರು ಪರಿಹಾರ ಮಾಡ್ಬೇಕಂತ ಹೇಳಿ ಈ ಒಂದು ಎಂಟು ದಿನಗಳ ಒಂದು ವ್ಯವಸ್ಥಿತವಾದಂತ ಒಂದು ಸಿಸ್ಟಮ್ ಅನ್ನ ಮಾಡ್ಕೊಂಡು ಇದಕ್ಕೊಬ್ರು ಶಿಬಿರಾಧಿಕಾರಿಗಳು ಅಂತ ಈಗ ದಿವಾಕರ್ ಪೂಜಾರ್ ಅಂತ ಬರ್ತಾ ಇದ್ದಾರೆ. ಈಗ ಅವರು ಸಾವಿರದ ಎಂಟುನೂರ ಹದಿನಾರನೇ ಶಿಬಿರ ಈಗ ಕುರುಗೋಡಲ್ಲಿ ನಡೀತಾ ಇದೆ.
ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಂಜುನಾಥ್ ಅಂತ.
ಹಾಂ,
ಹಗರಿಬೊಮ್ಮನಹಳ್ಳಿ ತಾಲೂಕಿನ ತಾಲೂಕು ವಿಚಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದೀನಿ ಧರ್ಮಸ್ಥಳ.
ಧರ್ಮಸ್ಥಳ ಸಂಸ್ಥೆಯಲ್ಲಿ.
ಜನರನ್ನು ನಾವು ಸಾಕಷ್ಟು ಜನ ನೋಡಿದ್ದೇವೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮದ್ಯವರ್ಜನ ಶಿಬಿರ ಅಲ್ಲಿ ಮಾಡೋ ಯಾವುದೇ ಟ್ರೀಟ್ಮೆಂಟ್ಗಳು ಇಲ್ಲ ಅಲ್ಲಿ.
ಹ್ಞೂ,
ಅವ್ರನ್ನ ಮೋಟಿವೇಶನ್ ಮಾಡೋಂಥ ಕೆಲಸಗಳು ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡುತ್ತೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಇದು ಹದಿನಾ ಹದಿನಾರನೇ ತಾರೀಕಿಂದ ಇಪ್ಪತ್ತ್ಮೂರನೇ ತಾರೀಕಿನ ಕಾರ್ಯಕ್ರಮ ಇರುತ್ತಲ್ಲ, ಭಾರಿ ಖುಷಿ ಕೊಡೋಂಥ ಕಾರ್ಯಕ್ರಮ. ಅವ್ರ ಜನನೂ ಬದಲಾವಣೆ ಆಗ್ತಾರೆ. ಆ ಉದ್ದೇಶದಿಂದ ಮದ್ಯವ್ಯಸನಿಗಳು ಯಾರು ಇದ್ರೆ, ಅವ್ರ ಕುಟುಂಬಕ್ಕೆ ಆ ವ್ಯಕ್ತಿ ಹೊರೆಯಾಗಿದ್ರೆ, ಅಂಥ ವ್ಯಕ್ತಿಗಳನ್ನ ಯಾರು ಇದ್ರೆ ಈ ಶಿಬಿರಕ್ಕೆ ಆಯ್ಕೆ ಮಾಡಿ ಅವರ ಕುಟುಂಬ ಸಮೇತ ಬಂದಲ್ಲಿ ಇದು ಮಾಡ್ಬೋದು.
ಶಿಬಿರಕ್ಕೆ ಬರ್ಬೋದು.
ಮತ್ತವರಿಗೆ ಒಳ್ಳೆ ಹೊಸ ಜೀವನ ಕಟ್ಟಲಿಕ್ಕೆ ಅವರಿಗೆ ಮತ್ತೆ ಲಾಸ್ಟಿನ ದಿನದಲ್ಲಿ ಮತ್ತೆ ಮದುವೆ ಮಾಡೋಂಥ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಿದ್ವಿ.
ಎಸ್. ಹ್ಞೂ,
ಅಂದ್ರೆ ಮುಂದಿನ ದಿನದಲ್ಲಿ ಬೆಳಕನ್ನು ಅವರು ಆ ಕುಟುಂಬದ ಬೆಳಕನ್ನು ಬೆಳಕಬೇಕನ್ನೋ ಒಂದು ಉದ್ದೇಶ ನಮ್ಮ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವ್ರದ್ದು.
ನಿಮ್ಮ ಹೆಸರು ಹೇಳಿ.
ಸುಭಾಷ್ ಕಿನ್ನ
ಸುಭಾಷ್. ನೀವೇನಿದ್ದೀರ ಅದರಲ್ಲಿ
ಈಗ ಗೌರವಾಧ್ಯಕ್ಷ ಮಾಡಿದ್ದಾರೆ ಮಧ್ಯವರ್ಧನ ಶಿಬಿರಕ್ಕೆ ಅಂತ.
ಶಿಬಿರಕ್ಕೆ? ಈಗ ಭಾಳ ಕಡೆ ಮದ್ಯವರ್ಜನ ಶಿಬಿರಗಳು ನಡೀತವೆ. ಆಮೇಲೆ ಅವು ಅವಕ್ಕೆ ಒಂದು ಅದು ಶಿಬಿರಕ್ಕೆ ಸೇರೋರು ಸೇರ್ತಾರೆ, ಒಳ್ಳೆಯವ್ರು ಹಾಗೆ ಆಗ್ತಾರೆ. ಬಟ್ ಏನೇ ಏನಾಗ್ತಿದೆ ಅಂತ ಹೇಳಿದ್ರೆ, ಕುಡಿತದ ಚಟಕ್ಕೆ ದಾಸರಾಗಿರೋರು ಹೆಲ್ತ್ ಹಾಳು ಮಾಡ್ಕೊಂಡು ಬೇರೆ ಬೇರೆ ಕಡೆ ಹೋಗ್ತಾರೆ ಸರಿ ಮಾಡ್ಕೊಳ್ಳಿಕ್ಕೆ. ಅಲ್ಲಿ ಸರಿಗಿರಲ್ಲ ವ್ಯವಸ್ಥೆಗಳು. ಅವ್ರಿಗೆ ಹೊಡಿತಾರೆ, ಬಡಿತಾರೆ, ಹಾಗೆ ಹೀಗೆ ಹಿಂಸೆ ಕೊಡ್ತಾರೆ ಅಂತ ಮತ್ತೆ ವಾಪಸ್ ಬಂದ್ಬಿಡ್ತಾರೆ, ಮತ್ತೆ ಅದೇ ಜೀವನ ಸ್ಟಾರ್ಟ್ ಮಾಡ್ತಾರೆ. ಅದನ್ನು ನೆನ್ ಅದನ್ನೆಲ್ಲ ನೋಡಿದ್ರೆ ಈ ಶಿಬಿರ ಎಷ್ಟು ಹೆಲ್ಪ್ ಆಗುತ್ತೆ ಅಂತೀರ?
ಈ ಶಿಬಿರ ಆ ಬೆಂಗಳೂರಲ್ಲಿ ರಾಮಕೃಷ್ಣ ಲಾಡ್ಜ್ ಎದುರಿಗೆ ಒಂದು ಚಟ ಬಿಡಿಸ್ತಕ್ಕಂಥ ಒಂದು ಶಿಬಿರ, ದುಡ್ಡು ತಗೊಂಡು ತಿಂಗಳು ಎರಡು ತಿಂಗಳು ನಮ್ಮೂರು ಹುಡುಗರು ಕೂಡ ಹೆಸರು ಹೇಳಕ್ಕೆ ತಪ್ಪಾಗ್ತದೆ. ಇವತ್ತು ಕೂಡ ಬಿ ಸಿ ಪಾಟೀಲ್ ಅವರು ಅಳಿಯ ಇವತ್ತೇನು ತೀರ್ಕೊಂಡಿದ್ದಾರೆ, ಅವರು ಕುಡಿದು ಚಟಕ್ಕಾಗಿ ಅವರು ಶಿಬಿರದಲ್ಲಿ ಬೆಂಗಳೂರಲ್ಲಿ ತೋರಿಸಿ ದುಡ್ಡು ಖರ್ಚು ಮಾಡ್ಕೊಂಡು ದುಡ್ಡಿದ್ದವರು ಕಳಿಸ್ತಾರೆ.
ಹ್ಞೂ ಹಾಂ ಹಾಂ
ಇದು ಹೇಗೆ ಅಂದರೆ ಧರ್ಮಸ್ಥಳದ ಒಂದು ಏನು ಸಂಸ್ಥೆ ಇದು ವಿವಿಧ ಯೋಜನೆಗಳನ್ನು ಒಳ್ಳೆಯ ಕಲ್ಯಾಣ ಕಾರ್ಯಕ್ರಮದಲ್ಲಿ ಇದು ಒಂದು ಕೂಡ ಸಮಾಜದಲ್ಲಿ ಇದು ಒಂದು ಕುಡಿದು ಚಟ ಏನಿದೆ, ಈ ಮಧ್ಯಮ ವರ್ಗ ಬಡವರು ಕೂಲಿಕಾರರು ಕುಡಿದು ಹೆಣ್ಣು ಮಕ್ಕಳು ಅನಾಹುತ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಧರ್ಮಸ್ಥಳಕ್ಕೆ ಜನ ಹೋಗಿ ಬೇಡ್ಕೊಂಡಾಗ ನನ್ನ ಗುಂಡ ಕುಡಿತಾನೆ, ನನ್ನ ಸಂಸಾರ ಹಿಂಗಾಗ್ತದೆ ಅಂತ ಬೇಡ್ಕೊಂಡಾಗ ಮನವರಿಕೆ ಮಾಡಿ ಈಗೆಲ್ಲ ಒಂದು ಅವರು ತೊಂಬತ್ತೆರಡು ತೊಂಬತ್ತೊಂದರಲ್ಲಿ ಒಂದು ಗ್ರಾಮ ಒಂದು ಅವರ ಒಂದು ಗ್ರಾಮದಲ್ಲಿ ದುಶ್ಚಟ ಬಿಡಿಸ್ಲಿಕ್ಕಾಗಿ ಗ್ರಾಮನೇ ಬಿಡಿಸಿ ಪ್ರಯತ್ನ ಮಾಡ್ತಾರೆ.
ಹಾಂ
ಪಕ್ಕದ ಹಳ್ಳಿಯಿಂದ ಮತ್ತೆ ಪಕ್ಕದ ತಾಲೂಕಿನಿಂದ ತಂದು ಕುಡಿದು ಮತ್ತೆ ಹೆಚ್ಚಾಗ್ತದೆ. ಅದನ್ನು ಮನವರಿಕೆ ಮಾಡ್ಕೊಂಡು ಸರ್ಕಾರಕ್ಕೆ ಲೆಟರ್ ಬರೆದು ಅದನ್ನು ಈ ಗ್ರಾಮದಲ್ಲಿ ಕುಡಿಯೋದ ಅಂಗಡಿಗಳನ್ನು, ಡ್ರಿಂಕ್ಸ್ ಅಂಗಡಿಗಳನ್ನು ಬಂದ್ ಮಾಡ್ರಿ ಅಂತ ಒಂದು ಲೆಟರ್ ಕಳಿಸ್ತಾರೆ. ಅದು ಸಾಧ್ಯ ಆಗಲಿಲ್ಲ. ಹಿಂಗಾಗಿ ನಾವು ಬರೀ ಒಂದು ಗ್ರಾಮ ಕುಡಿಯೋದನ್ನ ನಿಲ್ಲಿಸಿದ್ರೆ ಆಗೋದಿಲ್ಲ. ಇದು ಸ್ಟೇಟ್ ಲೆವೆಲ್ ಆಗ್ಬೇಕಂದ್ರೆ ಇದು ಒಂದು ಒಳ್ಳೆಯ ಯೋಜನೆ ಅಂತೇಳಿ ವೀರೇಂದ್ರ ಹೆಗ್ಗಡೆ ಅವರು ಇದನ್ನ ನಮ್ಮ ರಾಜ್ಯಸಭಾ ಸದಸ್ಯರಾದಂಥ, ಧರ್ಮಕರ್ತರಾದಂಥ ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ.